ನಾರಾಯಣ ನಾರಾಯಣ. ಮಹಾದೇವ, ಮಧ್ಯೆ ಮಾತಾಡುತ್ತಿರುವುದಕ್ಕೆ ಕ್ಷಮಿಸಿ. ಇಲ್ಲಿರುವ ಸಮಸ್ಯೆ ನಿಮಗೆ ಕಾಣುತ್ತಿಲ್ಲ. ಅವರು ಶಿವಭಕ್ತಿಯ ಹಿಂದೆ ಅಡಗಿ ನಿಂತಿದ್ದಾರೆ. ಅವರ ನಿಜವಾದ ಸ್ವಭಾವ ಹೊರಗೆ ಕಾಣದಂತೆ ಶಿವಭಕ್ತಿಯೇ ಅವರನ್ನು ಕಾಯುತ್ತಿದೆ. ಭಕ್ತರ ಮೇಲಿರುವ ನಿಮ್ಮ ಅಪಾರ ಗೌರವ ಪ್ರೀತಿಯನ್ನು ಅರಿತಿದ್ದಾರೆ.
ಇಲ್ಲ ನಾರದರೆ, ಅಕಾರಣವಾಗಿ ಎಲ್ಲ ವಿಚಾರಕ್ಕೂ ತಲೆ ಹಾಕಬಾರದು. ಆ ನಗರಗಳನ್ನು ಅವರ ಭದ್ರತೆಗಾಗಿಯೇ ರೂಪಿಸಿಕೊಂಡಿದ್ದಾರೆ. ಅದು ಅವರ ಅಗತ್ಯವಿರಬಹುದು. ಅದನ್ನು ಪ್ರಶ್ನಿಸುವ ಹಕ್ಕು ನಮಗ್ಯಾರಿಗೂ ಇಲ್ಲ. ಅವರಿಂದ ತೊಂದರೆ ಆದಾಗ ಹೇಳಿ. ಆಗ ನಾನು ನಿಮ್ಮ ನಿರ್ಧಾರಗಳಿಗೆ, ಅಭಿಪ್ರಾಯಗಳಿಗೆ ಅಡ್ಡಿಪಡಿಸುವುದಿಲ್ಲ. ಆದರೆ ನಿಮ್ಮ ಭಯದ ಕಾರಣಕ್ಕೆ ಈಗಲೇ ಅವರಿಗೆ ತೊಂದರೆ ಕೊಡುವುದಕ್ಕೆ ನನ್ನ ಅನುಮತಿಯೂ ಇಲ್ಲ. ಪಾರ್ವತಿ, ಇಂತಹ ವಿಚಾರಗಳಲ್ಲಿ ನೀನು ಯಾವ ಆಶ್ವಾಸನೆಯನ್ನು ಕೊಡಬೇಡ. ಅವೆಲ್ಲವೂ ಹುಸಿ ಭರವಸೆಯಾಗುತ್ತವೆ. ನೀವೆಲ್ಲ ಹೊರಡಿ.
ಇಲ್ಲಿಯ ಸ್ಥಿತಿಯನ್ನು ನೀವೆಲ್ಲ ನೋಡಿದ್ದೀರಲ್ಲ. ಯಾವ ರೀತಿಯಿಂದಲೂ ನಿಮಗೆ ನಾನು ಸಹಾಯ ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಕ್ಷಮಿಸಿ.
ಗಣೇಶ, ಏನಿದು? ನಾನು ನಿನಗೆ ಬಾಣ ಪ್ರಯೋಗ ಹೇಳಿಕೊಡುತ್ತೇನೆ. ತಪ್ಪಲಿನ ನದಿಯ ಬಳಿಗೆ ಬಾ ಎಂದು ಹೇಳಿರಲಿಲ್ಲವೇ? ನೀನು ನೋಡಿದರೆ ಹೀಗೆ ಇಲ್ಲಿ ಕುಳಿತುಕೊಂಡು ತಿನ್ನುತ್ತಿರುವೆಯಲ್ಲ.
ಅಣ್ಣ, ನಾನು ಬೇಗ ಎದ್ದೆ. ನದಿ ತೀರಕ್ಕೆ ಬರಬೇಕೆಂದೇ ಹೊರಟಿದ್ದೆ. ಆದರೆ ಅಮ್ಮ ಒಳಗೆ ಈ ಉಂಡೆಯನ್ನು ಮಾಡುತ್ತಿದ್ದಳು. ಇದರ ಪರಿಮಳವೋ ನನ್ನನ್ನು ಎಲ್ಲಿಗೂ ಹೋಗಬೇಡ ಬಾ ಎಂದು ಕರೆಯುತ್ತಿತ್ತು. ಆಹಾರಕ್ಕೆ ಗೌರವ ಕೊಡಬೇಕೆಂದು ತಂದೆಯು ಮಾತೆಯು ಸದಾ ಹೇಳುವುದಿಲ್ಲವೇ? ಅದಕ್ಕೆ
ಅದಕ್ಕೆ ನನ್ನನ್ನು ಅಲ್ಲಿ ಕಾಯಲು ಬಿಟ್ಟು ನೀನು ಇಲ್ಲಿ ತಿನ್ನುತ್ತಾ ಕುಳಿತಿರುವೆ. ಒಂದೆರಡು ಉಂಡೆ ತಿಂದು ಬರಲು ಇಷ್ಟು ಸಮಯ ಬೇಕೇ ಬೇಕು?
ಆ ಒಂದೆರಡೆ ಏನು ಹೇಳುತ್ತಿರುವೆ ಅಣ್ಣ? ಎರಡು ಉಂಡೆಗೆ ಯಾರ ಹೊಟ್ಟೆ ತುಂಬುತ್ತದೆ? ಬಿಸಿ ಬಿಸಿ ಉಂಡೆ ನನ್ನ ಕೈ ಸೇರುತ್ತಲೇ ಇರಬೇಕು, ಹಾಗೆ ಹೊಟ್ಟೆಗೆ ಇಳಿಯುತ್ತಲೇ ಇರಬೇಕು. ಆಹಾರದ ವಿಷಯದಲ್ಲಿ ನನಗೆ ದೊಡ್ಡ ಹೊಣೆಗಾರಿಕೆ ಇದೆ. ಇದನ್ನು ಮುಗಿಸದೆ ಏಳಬಾರದೆಂದು ನಿರ್ಧರಿಸಿದ್ದೇನೆ. ಎದ್ದಾಗಿಂದ ತಿನ್ನುತ್ತಲೇ ಇದ್ದೇನೆ. ನೀನು ಬೇಕಾದರೆ ತಿನ್ನು, ಆ ಆದರೆ ಇದರಿಂದ ತೆಗೆದುಕೊಳ್ಳಬೇಡ. ಮಾತೆಯನ್ನು ಕೇಳು, ನಿನಗೂ ಕೊಡುತ್ತಾರೆ.
Sridevi Mahatme.